ಹಾಯ್ ಹೆಲೋ ಎಲ್ಲ ನನ್ನ ಯೂಟ್ಯೂಬ್ ಕುಟುಂಬದವರಿಗೂ ತುಂಬ ಹೃದಯದ ಧನ್ಯವಾದಗಳು. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು 12:30 ಹತ್ತತ್ರ ಆಗ್ತಿದೆ ಆಲ್ಮೋಸ್ಟು. ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಏನಪ್ಪ ವಿಡಿಯೋ ಅನ್ನೋದಾದರೆ, ನಮ್ಮ ಹಳ್ಳಿಯಲ್ಲಿ ಏನೇನು ನಾಟಿ ಔಷಧಿಗಳು, ಔಷಧಿ ಗುಣವುಳ್ಳ ಸೊಪ್ಪಾಗಿರ್ಬೋದು, ಹರಳೆಣ್ಣೆ ಆಗಿರ್ಬೋದು, ಯಾವ ರೀತಿ ಇದಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದು. ನಮ್ಮ ಹಳ್ಳಿಯಲ್ಲಿ ಏನೇನು ಸಿಗುತ್ತೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಹಳ್ಳಿ ಯಾವ ರೀತಿ ಇರುತ್ತೆ ಏನು ಅನ್ನೋದು ನಿಮಗೆ ತೋರಿಸ್ತೀನಿ. ಹಳ್ಳಿಯಲ್ಲಿ ಏನೇನು ಸಿಗುತ್ತೆ, ಹಳ್ಳಿಯಲ್ಲಿ ಇದ್ದು ಯಾವ ರೀತಿ ಜೀವನ ನಡೆಸ್ಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ, ಚಿಕ್ಕ ಮಾಹಿತಿ ಅಂತ ಅಂದ್ಕೊಳ್ಳಿ ನೀವು. ದಯವಿಟ್ಟು ಏನಾದರೂ ನನ್ನ ವಿಡಿಯೋದಲ್ಲಿ ತಪ್ಪಾಗಿದ್ದರೆ ಕಮೆಂಟಲ್ಲಿ ಕಮೆಂಟ್ ಹಾಕಿ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ವಿಡಿಯೋ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಹಾಕಿ, ಏನಾದರೂ ಬೇರೆ ರೀತಿ ವಿಡಿಯೋ ಬೇಕು ಅನ್ನೋದಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬನ್ನಿ, ನಮ್ಮ ಹಳ್ಳಿಯಲ್ಲಿ ಏನೇನು ಸಿಗುತ್ತೆ, ಯಾವ ರೀತಿ ಜೀವನ ಸಾಗಿಸ್ಬೋದು, ಇರೋದ್ರಲ್ಲೇ ಹೇಗೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಬದುಕ್ಬೋದು ಅಂತ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸಣ್ಣದೊಂದು ಮಾಹಿತಿ ಕೊಡ್ತೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಬನ್ನಿ, ಮುಂದೆ ವಿಡಿಯೋ ಕಂಟಿನ್ಯೂ ಮಾಡೋಣ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹತ್ರನೇ ನಾವು ಸಣ್ಣ ಪುಟ್ಟ ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. ಈಗ ಅಂತ ಅಂದರೆ ಚನ್ನಪಟ್ಟಣ ಅಲ್ಲಿ ಇಲ್ಲಿ ತಂದು ಅವು ದೇವ್ರ ಫೋಟೋಕ್ಕೆ ಹೂವು ಪ್ರತಿನಿತ್ಯ ಬೇಕೇ ಬೇಕಲ್ವ. ಹಾಗಾಗಿ ಈ ರೀತಿ ಮನೆ ಹತ್ರನೇ ಬೆಳ್ಕೊಳ್ಳೋದ್ರಿಂದ ಹಣಕಾಸಿಗೂ ಸ್ವಲ್ಪ ಪ್ರಾಬ್ಲಮ್ ಆಗೋದಿಲ್ಲ. ಹಾಗಾಗಿ ನಾವು ಇಲ್ಲೇ ಸ್ವಲ್ಪ ಎಲ್ಲನೂ ಸ್ವಲ್ಪ ಸೊಪ್ಪಾಗಿರ್ಬೋದು, ಹೂಗಳಾಗಿರ್ಬೋದು, ಮನೆಗೆ ಉಪಯೋಗಿಸುವಂಥದ್ದು ಯಾವುದೇ ಆಗಿರ್ಬೋದು, ಅದನ್ನು ಇಲ್ಲೇ ಸ್ವಲ್ಪ ಮನೆ ಹತ್ರ ಜಾಗ ಇರೋದ್ರಿಂದ, ನೀರು ಇರೋದ್ರಿಂದ ನಾವು ಇಲ್ಲೇ ಸಣ್ಣ ಸಣ್ಣದಾಗೆ ಬೆಳ್ಕೊತೀವಿ. ನೋಡಿ, ಚೆಂಡು ಹೂವಿನ ಗಿಡನೂ ಕೂಡ ಹಾಕಿದ್ದೀವಿ, ಕನಕಾಂಬರ ಗಿಡಗಳು, ಮತ್ತು ಗುಲಾಬಿ ಹೂವು. ಈ ಗುಲಾಬಿ ಏನಂತ ಅಂದರೆ ಒಂದು ಚಿಕ್ಕ ಗಿಡ, ಒಂದು 2.5 ತಿಂಗಳೇನೋ ಆಯಿತು, 2.5 ತಿಂಗಳಿಂದ 3 ತಿಂಗಳಾಯಿತು ತಂದು ನೆಟ್ಟು. 3, 5, 6 ಹೂವು ಒಂದೇ ಸರಿ ಚೆನ್ನಾಗಿ ಬಿಟ್ಟಿದೆ. ಇದು ಚೂರಿನ ಗೆಡ್ಡೆ ಅಂತೇಳಿ, ಈ ಚೂರಿನ ಗೆಡ್ಡೆ ಇದನ್ನು ಗೊಜ್ಜಿಗೆ ಉಪಯೋಗಿಸ್ತಾರೆ. ಒಂದು 5-6 ತಿಂಗಳು ಕೀಳ್ದೇ ಬಿಟ್ಟರೆ ಅದು ಒಂದು 4ರಿಂದ 3 kg ಗಂಟನಾದ್ರೂ ಇದಾಗುತ್ತೆ. ಹಾಗಾಗಿ ಅನಾನಸ್ ಮೊಗ್ಗು ಹೋಯಿತು, ಅನಾನಸ್ ಕೂಡ ಅದನ್ನು ಸ್ವಲ್ಪ ನೆಟ್ಟು ನಮ್ಗೆ ಏನು ಅನುಕೂಲ ಆಗುತ್ತೆ ನೆಡೋದಕ್ಕೆ ಅದನ್ನೆಲ್ಲ ಕೂಡ ಬೆಳೆಯೋದಕ್ಕೆ ಇಷ್ಟಪಡ್ತೀವಿ ನಾವು ಹಳ್ಳೀಲಿ. ಹಾಗಾಗಿ ಕೂಡ ಅದನ್ನು ಕೂಡ ಹಾಕಿದರು. ಟೊಮೊಟೊ, ಇದು ಡೈರಾ ಮೊಗ್ಗು ಅಂತೇಳಿ, ಇದನ್ನು ಕೂಡ ಒಂದು ಅಷ್ಟು ಹೂವು ಒಂದೇ ಸಮ ಬಿಡುತ್ತೆ. ಸೀಸನ್ ಅಂತ ಏನಿಲ್ಲ, ಯಾವಾಗ ಬೇಕಾದರೂ ಹೂವು ಬಿಡ್ತಾನೆ ಇರುತ್ತೆ. ಹಾಗಾಗಿ ಫೋಟೋಕ್ಕೆ ಇವು ಹೂಗಳಾಗಲಿ ಪೂಜೆಗೆ ಅಂತೇಳಿ ಮನೆ ಹತ್ರನೇ ಈ ರೀತಿ ಹಾಕ್ಕೊಳ್ತೀವಿ ನಾವು. ಟೊಮೊಟೊ ಹಿಂಗೆ ಸಣ್ಣ ಸಣ್ಣದಾಗೆ ಏನಾದರೂ ಸಿಕ್ಕಿದ್ರೆ ಅದು ಟೊಮೊಟೊ ಆಗಿರ್ಬೋದು, ಬದನೆ ಗಿಡ, ಈ ರೀತಿ ಪ್ರತಿಯೊಂದು ಕೂಡ ಮನೆ ಹತ್ರನೇ ಬೆಳ್ಕೊಳ್ತೀವಿ ನಾವು. ಹಾಗಾಗಿ ಹೊರಗಡೆ ಸ್ವಲ್ಪ ತರೋದನ್ನು ತುಂಬ ಅವಾಯ್ಡ್ ಮಾಡ್ತೀವಿ.
ಆ ರೀತಿ ಇರುತ್ತೆ. ಇದು ನೋಡಿ, ಅದು ಗಣಗಲು ಗಿಡ ಅಂತೇಳಿ ಅದನ್ನು ಗಣಗಲು ಹೂವು ಬಿಡುತ್ತೆ. ಆ ಹೂವನ್ನು ಸ್ವಲ್ಪ ಆಯುರ್ವೇದಿಕ್ ಸಂಬಂಧಪಟ್ಟದ್ದೇ ಅಂತಲೇ ಹೇಳ್ಬೋದು. ಅದರಿಂದ ಏನೋ ಎಣ್ಣೆ, ಕೊಬ್ಬರಿ ಎಣ್ಣೆ ಕುದಿಸಿ ಹಾಕೋದ್ರಿಂದ ತಲೆಗೆ ಹೆಲ್ಪು, ತಲೆ ಹೇರ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ನಾನು ಟ್ರೈ ಮಾಡಿಲ್ಲ, ಒಮ್ಮೆ ಟ್ರೈ ಮಾಡಬೇಕಂದ್ರೆ ವೀಡಿಯೋ ಮಾಡ್ತೀನಿ. ನೋಡಿ, ಇಲ್ಲಿ ಹೊಲ, ಮನೆ ಮುಂದೆ ಹೊಲ ಇದೆ. ಅವರು ತೆನೆಯಲ್ಲಿ ತೊಗೊಂಡಿದ್ರಲ್ಲ, ಇದನ್ನೆಲ್ಲ ಕುಯ್ದು ಹಸುಗೆ ಉಪಯೋಗಿಸ್ತಾರೆ, ಹಸುಗಳಿಗೆ ಮೇವಾಗತ್ತೆ ಅಂತೇಳಿ. ಈಗಂತೂ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಅವರೆಕಾಯಿ ಅಂತೂ ತುಂಬ ಚೆನ್ನಾಗಿ ಬರ್ತಿದೆ. ಇದು ನ್ಯಾಚುರಲ್ ಫುಡ್ ಅಂತಲೇ ಹೇಳ್ಬೋದು. ಏಕೆ ಅಂತ ಅಂದರೆ ಇದಕ್ಕೆ ಯಾವುದೇ ಕಾಂಪ್ಲೆಕ್ಸ್ ಆಗಿರ್ಬೋದು, ಯೂರಿಯಾ ಆಗಿರ್ಬೋದು, ಇದನ್ನು ಯಾವುದೂ ಯೂಸ್ ಮಾಡಲ್ಲ. ನಿಜವಾಗೂ ಹೆಲ್ತ್ಗೆ ತುಂಬ ಚೆನ್ನಾಗಿರುತ್ತೆ. ಈಗಂತೂ ಅವರೆಕಾಯಿ ಹಸಿ ಕಾಳುಗಳ ಸೀಸನ್ ಆಗಿರೋದ್ರಿಂದ ಬೇಳೆಕಾಳು ಕಡೆ ಗಮನ ಹರಿಸೋದೇ ಇಲ್ಲ. ಏಕೆ ಅಂತ ಅಂದರೆ ತೊಗರಿ ಕಾಳು ಆಗಿರ್ಬೋದು, ತಗಣಿ ಕಾಳು ಆಗಿರ್ಬೋದು, ಇದನ್ನೇ ಕೂಡ ಯೂಸ್ ಮಾಡ್ತಾರೆ. ಅಮ್ಮ ಬೆಳಿಗ್ಗೆ, ನಮ್ಮವು 3-4 ರಾಸು ಇರೋದ್ರಿಂದ ಬೆಳಗ್ಗೆ ಅಜ್ಜಿ ಅಮ್ಮ ಇಬ್ಬರು ಸೇರಿ ಒಂದಷ್ಟು ಮೇವು ಕುಯ್ದು ಹಾಕಿದರು. ಹಸುಗಳಿಗೆ ಬೇಕಲ್ವ. ಈಗ ಒಂದೆರಡು ಹಸುನ ಹೊರಗಡೆ ಕಟ್ಟಿ ಬಂದಿದ್ದಾರೆ ತೋಟದ ಹತ್ರ. ಅಲ್ಲಿ ಸ್ವಲ್ಪ ಮೇವಿದೆ, ಮೇಯ್ಲಿ ಅಂತ ಕಟ್ಟಿ ಬಂದಿದ್ದಾರೆ. ಗೊಂದು ಖಾಲಿ ಇದೆ. ಹಾಗಾಗಿ ಒಂದು ಹಸು ಮಾತ್ರ ಇಲ್ಲೇ ಇದೆ. ಅದು ಈಗ ಸ್ವಲ್ಪ ದಿವಸದಲ್ಲಿ ಕರು ಹಾಕಿದೆ. ಹಾಗಾಗಿ ಆ ಹಸುನ ಇಲ್ಲೇ ಇಟ್ಕೊಂಡಿದ್ದೀವಿ. ನೋಡಿ, ಟಗರು ಮರಿಗಳಿದೆ. ಆ ಮರಿಗಳಿಗೂ ಕೂಡ ಹುಲ್ಲು ಕುಯ್ಕೊ ಬಂದಿದ್ದರು. ಇಲ್ಲಿ ಕಡ್ಡಿ, ರೇಷ್ಮೆ ಕಡ್ಡಿಲೆಲ್ಲ ಹುಲ್ಲು ಈ ರೀತಿ ಬೆಳೆಯುತ್ತೆ. ಅದನ್ನು ಕೂಡ ಕುಯ್ಕೊ ಬಂದಿದ್ದರು. ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ರೆ ಅವು ತಿಂತಾ ಇರ್ತವೆ. ಇದೇನಪ್ಪ ಅಂತ ಅಂದರೆ ಕಸ ಗುಡಿಸೋದಕ್ಕೆ ಇದು ಬರ್ಲು. ನಾವು ಬರ್ಲನ್ನೆಲ್ಲ, ಮಂಕಿ ಬರ್ಲನ್ನೆಲ್ಲ ಅಲ್ಲಿ ಇಲ್ಲಿ ಟೌನಲ್ಲಿ ಕಾಸು ಕೊಟ್ಟು ತೊಗೋತೀವಿ. ನಮ್ಮ ಹಳ್ಳಿ ಸೈಡಲ್ಲಿ ಏನಪ್ಪ ಅಂದರೆ ಈ ರೀತಿ ದುಂಬು ಹೊಡಿಯೋದಕ್ಕೆ ಆಗಲಿ ಏನಕ್ಕೆ ಆಗಲಿ ಈ ರೀತಿ ಮೊಟ್ಟೆ ಕಡ್ಡಿ ಬರ್ಲು ಅಂತ ಮಾಡ್ಕೊತೀವಿ. ಗರಿ ತೊಗೊಬಂದು ಈ ರೀತಿ ಬಿಡಿಸ್ಕೋತೀವಿ. ಅದನ್ನು ಬಿಡಿಸಿ ಹುರ್ದು ಕ್ಲೀನಾಗಿ ಇಟ್ಕೊಂಡ್ರೆ ಅದು ಕೂಡ ಒಂದು ಬರ್ಲು ರೀತಿ ಆಗುತ್ತೆ. ಹಾಗಾಗಿ ಎಲ್ಲ ಮೆಸ್ಸೆಲ್ಲ ಇದು ಮಾಡಿದರು. ನೋಡಿ, ಇಲ್ಲಿ ಹುಳಿಗೆ, ರೇಷ್ಮೆ ಹುಳಿಗೆ ಸೊಪ್ಪು ತೊಗೊಂಡು ಹೋಗ್ತಿದ್ದಾರೆ, ಮೇವು ತೊಗೊಂಡು ಹೋಗ್ತಿದ್ದಾರೆ ಈ ರೀತಿ. ಈ ಸಲ ಅಂತೂ ಫಸಲು ತುಂಬ ಚೆನ್ನಾಗಿದೆ. ಅವರೆಕಾಯಿ ಅಂತೂ ತುಂಬ ಚೆನ್ನಾಗಿದೆ. ಈ ಟೈಮಿನೆಲ್ಲ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಅವರೆಕಾಯಿ ಚೆನ್ನಾಗಿದೆ. ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಇದು ಅವರೆ, ಇದು ಸಾರಿ ಹರಳು ಗಿಡ. ಹರಳು, ನಾವು ತೆಂಗಿನೆಣ್ಣೆ ಎಣ್ಣೆ ಯಾವ ರೀತಿ ಉಪಯೋಗಿಸ್ತೀವೋ ಅದನ್ನೇ ಆ ಥರನೇ ಏನಪ್ಪ ಅಂತ ಅಂದರೆ ಹರಳೆಣ್ಣೆ ಅಂತ. ಹರಳು ಹರಳು ಹತ್ರದಿಂದ ತೋರಿಸ್ತೀನಿ ನೋಡಿ ನಿಮಗೆ. ಇದು ಹರಳು. ಇದನ್ನು ಒಂದು 3-4 ಅವರು ಬೇಯಿಸೋದ್ರಿಂದ ಎಣ್ಣೆ ಬರುತ್ತೆ. ಅದನ್ನು ಹುರಿದು ಮತ್ತು ಒಳ್ಳಲ್ಲಿ ಹಿಡಿದು ಅದನ್ನು ಎಣ್ಣೆ ಕಾಯಿಸಿ ತೆಗಿಯೋದ್ರಿಂದ ಹರಳು ಎಣ್ಣೆ ಬರುತ್ತೆ. ಅದನ್ನು ಉಪಯೋಗಿಸೋದ್ರಿಂದ ಕೂದಲಿಗೂ ತುಂಬ, ಮೈಗೂ ಕೂಡ ತಂಪಾಗುತ್ತೆ. ಆಹಾರಕ್ಕಂತೂ ಯೂಸ್ ಮಾಡೋದಿಲ್ಲ, ತಲೆ ಕೂದಲಿಗೆ ಮತ್ತು ಮೈಗೆ ಅಪ್ಲೈ ಮಾಡ್ಕೊತಾರೆ, ತಂಪಾಗುತ್ತೆ ಅಂತ ಹೇಳಿ. ನೋಡಿ, ನಮ್ಮ ಮನೆ ತಾವು ತುಂಬ ಹಸಿರು ಬಯಲಲ್ಲಿರೋದ್ರಿಂದ ನಮಗಂತೂ ತುಂಬ ಖುಷಿ. ಯಾವುದೇ ಅಡ್ಡ ತಂತ್ರಗಳಿಲ್ಲ, ಆರಾಮಾಗಿ ನೆಮ್ಮದಿಯಾಗಿ ಒಳ್ಳೆ ಗಾಳಿ ಬೆಳಕು, ನ್ಯಾಚುರಲ್ಲಾಗಿ ತುಂಬ ಎನರ್ಜಿ ಸಿಗುತ್ತೆ. ಹಾಗಾಗಿ ಬೆಳಿಗ್ಗೆನೇ ಅಮ್ಮ ಮೊಸೊಪ್ಪು ಮಾಡೋಣ ಅಂತೇಳಿ ಇಲ್ಲೇ ಬಯಲಲ್ಲೇ ಬೆರಗ ಸೊಪ್ಪು ಸಿಕ್ಕಿತ್ತು ಅಂತೇಳಿ ಕುಯ್ಕೊಂಡು ಬಂದಿದ್ದರು ನಿನ್ನೆ ದಿವಸ. ಅದನ್ನೇ ಬೆಳಗ್ಗೆನೇ ಹಾಕಿ ಬೆಳಗ್ಗೆನೇ ಮೊಸೊಪ್ಪು ಮುದ್ದೆ ರೈಸ್ ಮಾಡಿದ್ರು. ಮೊಸೊಪ್ಪಂತೂ ತುಂಬ ಟೇಸ್ಟಾಗಿದೆ. ನಾನಂತೂ ಆಲ್ರೆಡಿ ಊಟ ಮಾಡಿದೆ, ಹಾಗಾಗಿ ತುಂಬ ಚೆನ್ನಾಗಿದೆ ಮೊಸೊಪ್ಪು. ಈ ರೀತಿ ನ್ಯಾಚುರಲಾಗಿ ಬೆಳ್ಕೊಂಡು ತಿನ್ನೋದ್ರಿಂದ ನಮಗೂ ಹೆಲ್ತ್ ತುಂಬ ಇದಾಗುತ್ತೆ. ಇದೊಂದು ಸೋಗಿಡ, ಇದು ಮನೆ ಹತ್ರ ಸುಮ್ಮನೆ ಹಾಗೆ ನೆಟ್ಟಿದ್ವಿ. ಇದು ಇದ್ರೆ ಏನಿಲ್ಲ, ಸೋಗೆ ಅಂತ ನೆಟ್ಟಿದ್ವಿ. ನೋಡಿ, ನಮ್ಮದು ಮನೆ ಹಸುಗಳು 4-5 ರಾಶಿಗಳಿರೋದ್ರಿಂದ ನಮಗಂತೂ ಮೇವು ಬೇಕೇ ಬೇಕು. ಹಂಗಾಗಿ ಒಂದು ಬ್ಯಾಚ್ ಬೈ ಬ್ಯಾಚು ಜೋಳ ಚೆಲ್ತಾನೆ ಇರ್ತೀವಿ. ಹಾಗಾಗಿ ಇದು ಕೂಡ ಇನ್ನೂ ಕಟಾವು ಬಂದಿಲ್ಲ, ಈಗ ಸ್ವಲ್ಪ ಎಳೆದು ತುಂಬ ಹಸಿರಾಗಿದೆ. ಇನ್ನೂ ಸ್ವಲ್ಪ ದಿವಸ ಹೋಗಬೇಕು. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಸೀಮೆ ಹುಲ್ಲು, ಅದಕ್ಕೂ ಇದು ತೀರೋಗೋ ಅಷ್ಟರಲ್ಲಿ ಇದು ಬರುತ್ತೆ. ಹಂಗಾಗಿ ಮೇವಂತೂ ಬೇಕೇ ಬೇಕಾಗಿರೋದ್ರಿಂದ ಇದು ನೋಡಿ ಸುತ್ತ ನಮ್ಮ ಮನೆ ಸುತ್ತ ಈ ರೀತಿ ಎಲ್ಲ ಬಯಲೇ ಇದೆ. ನಮಗಂತೂ ಇದು ಎನರ್ಜಿ ತುಂಬ ಫೀಲ್ ಆಗುತ್ತೆ, ನಮಗಂತೂ ತುಂಬ ಖುಷಿ. ಈ ರೀತಿ ಕಾಣಿಸುತ್ತೆ ನಮ್ಮ ಮನೆ. ನಮ್ಮದು ಮನೆಗೆ 20 ವರ್ಷ ಆಗಿದೆ, ತುಂಬ ಚೆನ್ನಾಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಗಣಕೆ ಸೊಪ್ಪು. ಇದನ್ನು ಕೂಡ ಸೊಪ್ಪಿಗೆ ನಾವು ಯೂಸ್ ಮಾಡ್ತೀವಿ. ಇದರಿಂದ ಒಂದು ಹಣ್ಣು ಬರುತ್ತೆ. ಹಣ್ಣು ಅದು ಯಾವ ರೀತಿ ಅನ್ನೋದನ್ನ ನಿಮಗೆ ಕಿತ್ತಿ ತೋರಿಸ್ತೀನಿ ತಡೀರಿ. ಇದು ಗಣಕೆ ಹಣ್ಣು ಅಂತೇಳಿ. ಈ ಗಣಕೆ ಹಣ್ಣು ಏನಪ್ಪ ಅಂತ ಅಂದರೆ, ಇದು ಬಿಳಿ ರಕ್ತ ಕಣಗಳು ಕಮ್ಮಿ ಆಗಿದ್ದರೆ ಇದನ್ನು ಯೂಸ್ ಮಾಡ್ತಾರೆ. ಪರಂಗಿ ಹಾಲು ಮತ್ತು ಇದನ್ನು ಯೂಸ್ ಮಾಡ್ತಾರೆ. ನೋಡಿ, ಈ ರೀತಿ ಬ್ಲ್ಯಾಕ್ ಆಗಿದೆ. ಇದರಲ್ಲಿ ಎರಡು ರೀತಿ ಹಣ್ಣು ಬರುತ್ತೆ. ಒಂದು ಬೆಲ್ಲದ ಗಣಕೆ ಅಂತೇಳಿ, ಒಂದು ಈ ಥರ ಒಂದಿದೆ. ಬೆಲ್ಲದ ಗಣಕೆ ನನಗೆ ಸಿಕ್ಕಿಲ್ಲ, ಸಿಕ್ಕಿದಾಗ ವೀಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಇದನ್ನು ತುಂಬ ನಿಜವಾಗ್ಲೂ ನ್ಯಾಚುರಲ್ ಫುಡ್ ಅಂತಲೇ ಹೇಳ್ಬೋದು. ಏನಂತಂದರೆ ಈ ರೀತಿ ಹಳ್ಳಿಯಲ್ಲಿ ಸಿಗೋದು ನಿಜವಾಗ್ಲೂ ಔಷಧಿ ಗುಣವುಳ್ಳ ಹಣ್ಣುಗಳಂತಲೇ ಹೇಳ್ಬೋದು. ಇದು ಕೂಡ ಗುಪ್ಪಟೆ ಹಣ್ಣು ಅಂತ ಹೇಳಿ, ಇದನ್ನು ಕೂಡ ಗುಪ್ಪಟೆ ಹಣ್ಣು. ಸೊಪ್ಪು ಯೂಸ್ ಮಾಡೋದಿಲ್ಲ ಇದನ್ನು. ಅದು ಸೊಪ್ಪು ಮತ್ತು ಕಾಯಿ ಎರಡೂ ಯೂಸ್ ಮಾಡ್ತಾರೆ ಗಣಕೆನ. ಮತ್ತು ಇದು ಗುಪ್ಪಟೆ ಹಣ್ಣು, ಬರೀ ಹಣ್ಣನ್ನು ಮಾತ್ರ ನಾವು ಬಯಲಲ್ಲಿ ಹಿಂಗೆ ಸಿಕ್ಕಿದ್ರೆ ಕಿತ್ಕೊಂಡು ತಿಂತೀವಿ. ಹಂಗಾಗಿ ತುಂಬ ಇದು ಆ ಕಾಯಿಯನ್ನು ಹಣ್ಣಾಗಿರೋದೊಂದು ಎತ್ಕೊಂಡು ತೋರಿಸ್ತೀನಿ ನೋಡಿ. ಈ ರೀತಿ ಸಿಪ್ಪೆ ಒಣಗಿರುತ್ತೆ ಮೇಲ್ಗಡೆ, ಅದನ್ನು ಓಪನ್ ಮಾಡಿದ್ರೆ ಒಳಗಡೆ ಇರುತ್ತೆ. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದನ್ನು ಕೂಡ ಒಂದು ನ್ಯಾಚುರಲ್ ಫುಡ್ ಅಂತಲೇ ಹೇಳ್ಬೋದು. ತುಂಬ ಇಷ್ಟ, ತಿಂದು ಒಮ್ಮೆ ಟ್ರೈ ಮಾಡಿ ಸಿಕ್ಕಿದ್ರೆ ನಿಮಗೆ. ನಮ್ಮ ಹಳ್ಳಿ ಕಡೆ ಅಂತೂ ತುಂಬ ಈ ಥರ ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ನಮಗಂತೂ ಈ ಥರ ನ್ಯಾಚುರಲ್ಲಾಗೇ ಇರೋದ್ರಿಂದ ಹೆಲ್ತು ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಅಮ್ಮ ತಗಣಿ ಕಾಳಿದು, ತಗಣಿ ಕಾಳನ್ನೆಲ್ಲ ಕಿತ್ಕೊಬಂದಿಟ್ಟಿದ್ದಾರೆ. ಈ ಟೈಮಲ್ಲಂತೂ ತೊಗರಿಕಾಳು, ಅವರೆಕಾಳು, ತಗಣಿಕಾಳು ಎಲ್ಲನೂ ಈ ರೀತಿ ಕಾಳುಗಳನ್ನ ರೆಡಿ ಮಾಡಿ ಇಟ್ಕೊತಾರೆ. ಅದು ಮುಂದಕ್ಕೆ ಇದಕ್ಕೆ ಉಪ್ಸಾರಿಗೆ, ಸಾಂಬಾರಿಗೆಲ್ಲ ಯೂಸ್ ಆಗುತ್ತೆ. ಮತ್ತು ಬೆಳೆ ಫಸ್ಲು ಹಾಕಬೇಕಲ್ಲ, ಆ ಫಸ್ಲು ಹಾಕಬೇಕಾದ್ರೆ ಇದನ್ನೇ ಬಿತ್ತನೆಗೆ ಅಂತ ಉಪಯೋಗಿಸ್ಕೊತಾರೆ. ನೋಡಿ, ನಾವು ಬೆಳೆದಂಥ ಬೆಳೆ ಎಲ್ಲನೂ ಈ ಥರ ಶೇಖರಣೆ ಮಾಡಿ ಇಟ್ಕೊಂಡಿರ್ತೀವಿ ನಾವು. ರಾಗಿ ಆಗಿರ್ಬೋದು, ಭತ್ತ ಆಗಿರ್ಬೋದು.
ಹಾಗಾಗಿ ಈ ರೀತಿ ಕಾಳುಗಳಾಗಿರ್ಬೋದು ಎಲ್ಲನೂ ಔಷಧಿ ಹಾಕಿ ಈ ರೀತಿ ಶೇಖರಣೆ ಮಾಡಿ ಇಟ್ಕೊತೀವಿ. ಯಾಕಪ್ಪ ಅಂದರೆ ಅದು ಹುಳ ಎಲ್ಲ ಹೊಡಿಬಾರ್ದಲ್ಲ, ಹಾಗಾಗಿ ಶೇಖರಣೆ ಮಾಡಿ ಇಟ್ಕೊತೀವಿ. ರೇಷ್ಮೆ ಹುಳ ಎಲ್ಲ ಇನ್ನೂ ಬಂದಿಲ್ಲ, ಏಕೆಂದರೆ ಈಗ ಸ್ವಲ್ಪ ದಿವಸದಲ್ಲಿ ಕಟಾವಾಯಿತು, ಹಾಗಾಗಿ ಈಗ ಇದು ಮಾಡಿಲ್ಲ. ಇದು ನೋಡಿ, ಈ ಹಸು ಸ್ವಲ್ಪ ಹುಷಾರು ತಪ್ಪಿತ್ತು, ಹಾಗಾಗಿ ಈ ಹಸುನ ಇಲ್ಲೇ ಇಟ್ಕೊಂಡಿದ್ದೀವಿ. ಇದನ್ನ ಬಯಲಿಗೆ ಬಿಟ್ಟಿಲ್ಲ. ಬಯಲಿಗೆ ಬಿಟ್ಟರೆ ಪಾಪ ಅದಕ್ಕೆ ತಿರುಗಾಡೋ ಅಷ್ಟು ಶಕ್ತಿ ಇಲ್ಲ, ಹಂಗಾಗಿ ಇಲ್ಲೇ ಮೇಯ್ಲಿ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀವಿ. ಇದಕ್ಕೆ ಹುಷಾರು, ಕರು ಹಾಕಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಹುಷಾರು ತಪ್ಪಿತ್ತು, ಹಾಗಾಗಿ ಇಲ್ಲೇ ಇಟ್ಕೊಂಡಿದ್ದೀವಿ. ಅಮ್ಮ ತೋಟದ ಹೊಸ ಕಟ್ಟು ಬರಬೇಕಾದ್ರೆ ಸೌದೆ ಮತ್ತು ಗರಿ ಎಲ್ಲ ಸಿಕ್ತು ಅಂತ ಅದನ್ನು ಕೂಡ ಹೊತ್ಕೊಂಡು ಬಂದು ಹಾಕಿದ್ರು ಈ ರೀತಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹಳ್ಳಿಯಲ್ಲಿ ಯಾವ ರೀತಿ ಜೀವನ ಸಾಗಿಸ್ಬೋದು, ಯಾವ ರೀತಿ ಇರ್ಬೋದು ಅಂತ ನೋಡಿದ್ರಲ್ಲ. ಹಳ್ಳಿಯಿಂದನೇ ದಿಲ್ಲಿ ಅಂತ ಹಿಂದೆ ಮೊದಲೇ ಗಾದೆ ಇದೆ. ಹಾಗಾಗಿ ನಮ್ಮ ಹಳ್ಳಿಯಿಂದ ಯಾವ ರೀತಿ ಜೀವನ ಇರ್ಬೋದು, ಎಂಥ ಬಡವರೇ ಆಗಿದ್ರೂ ಕೂಡ ಒಂದು ಹೊತ್ತಿನ ಊಟಕ್ಕೆ ಏನೂ ತೊಂದರೆ ಇರೋದಿಲ್ಲ. ಹಾಗಾಗಿ ನಮ್ಮ ಹಳ್ಳಿ ಜೀವನ ನಮಗಂತೂ ತುಂಬ ಸೊಗಸಾಗಿದೆ. ನಾವಂತೂ ತುಂಬ ಖುಷಿಯಾಗಿ ಹ್ಯಾಪಿಯಾಗಿ ಫೀಲ್ ಮಾಡ್ತೀವಿ. ಹಾಗಾಗಿ ಹಳ್ಳಿಯಲ್ಲಿ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನನ್ನ ವಿಡಿಯೋ ತುಂಬ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಅಂತಲೇ ಕೇಳ್ಕೊತಾ ಇದ್ದೀನಿ. Thank you so much. All the best friend. ಆರೋಗ್ಯವಾಗಿರಿ, ನಗ್ನಗ್ತಾ ಇರಿ ಅಂತ ಕೇಳ್ಕೊತೀನಿ.